ಈ ಬಸ್ ಫುಲ್ ಖಾಲಿ ಆಯ್ತು. ಬಸ್ ಸ್ಟ್ಯಾಂಡ್ ಬಂದ ತಕ್ಷಣ ಎಷ್ಟು ಗದ್ದಲಿತ್ತು ಅಲ್ಲ.
ಏನ್ ಅಲ್ಲಿ ತಳಕೊಡೋಣ? ಸರಿ ಸರಿ.
ನೀವು ಎಲ್ಲಿಗೆ ಹೋಗೋರ್ರಿ?
ನಾವು ಶಿರೂರಿಗೆ ಹೋಗ್ಬೇಕು.
ಶಿರೂರು ಹೋಗ್ತಾನಿದು?
ಆ ಕಡೆ ಕೊಟ್ರೆ ನಾವು ಇಲ್ಲಿ ನಿಂತೀವಿ.
ಎಲ್ಲ ಬಂತು ನೋಡ್ರಿ, ಹಳೆ ಬಾಗಲಕೋಟೆ ಬಂತು ನೋಡ್ರಿ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇವತ್ತ ಹಳೆ ಬಾಗಲಕೋಟೆ ಬಂತು ನೋಡ್ರಿ ಬಸ್ ಸ್ಟ್ಯಾಂಡ್. ಇಳಿನ್ರಿ ನಾವೀಗ ಇಳಿದು ಆಟೋ ಮಾಡ್ಕೊಂಡು ಹೋಗ್ತೀವಿ ನಾನು. ಈಗ ನಾನು ನಮ್ಮ ಹೊಲದ ಒಂದು ರೋಟರ್ ಹೊಡ್ಸಾಕ, ಟ್ಯಾಕ್ಟ್ರಿ ಹೊಡ್ಸಾಕ ಕಲ್ಲಾಪುರಕ್ಕೆ ಹೊಂಟೀನಿ ನಾನು. ಟೈಮ್ 5:17 ಆಗೈತಿ ಈಗ. ಅಲ್ಲಿಗೆ ಹೋಗಿ ಮುಟ್ಬೇಕಂದ್ರೆ 6:30 ಆಗತ್ತೆ. ಬೆಳತನಕ ಎಷ್ಟು 11:30ವರೆಗೂ ಹೊಡಿತಾರಂತವ್ರು ರೋಟರ್. ಹಿಂಗಾಗಿ ಹೊಂಟೀನಿ ನಾನೀಗ. ಏನು ಮಾಡೋದ್ರಿ, ಮುಂಜಾನೆಯಿಂದ ಸ್ವಲ್ಪ ನನಗೆ ತಲೆನೂ ಸಾಧಿತ್ತು, ಮಕ್ಕೊಂಡ್ಬಿಟ್ಟಿದ್ದೆ ನಾನು. ಎದ್ದು 12 ಗಂಟೆಗೆ ಬಾಂದಿದ್ದವರು. ವ್ಯವಸಾಯದ ಕೆಲಸ ಅಂದ್ರೆ ರಾತ್ರಿ ಹಗಲಿ ಕೂಡ ಮಾಡ್ತಾರೆ ನೋಡ್ರಿ. ಹಿಂಗಾಗಿ ಫೋನ್ ಹಚ್ಚಿ ಹೊಂಟೀನಿ ನೋಡ್ರಿ. ನಾನೀಗ ಹುಬ್ಬಳ್ಳಿ ಬಸ್ ಇದ್ರೂ ಸಹಿತ ಆಟೋಕ್ಕೆ ಹತ್ತಿದೆ ನಾನು. ಯಾಕ್ರಿ ಮರ? ಹಾಂ, ಹಿಂಗಾಗಿ ಅವ್ರಿಗೂ ಒಂದು 20 ರೂಪಾಯಿ ಆಗಲ್ಲ ಅನ್ನೋ ಉದ್ದೇಶ ಮತ್ತಿಲ್ಲ.